ಹಾಯ್ ಹಲೋ ಗಾಯ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಅರ್ಲಿ pregnancy ಒಂದು ಏಯ್ಟ್ ಸಿಮ್ಟಮ್ಸ್ನ ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಈ ಸಿಮ್ಟಮ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡಿಕೊಂಡು ನೀವು ಪ್ರೆಗ್ನೆಂಟಾ ಇಲ್ವಾ ಅಂತ ಇದನ್ನು ತಿಳ್ಕೊಳ್ಬೋದು. ಹಾಗಾದರೆ ಈ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಅಪ್ಪ ಅಮ್ಮಂಗಾದ್ರೂ ಮಗು ಆಗ್ತಾಯಿದೆ ಅಂದರೆ ಅದು ತುಂಬಾ ಖುಷಿ ವಿಚಾರ ಅಲ್ವಾ? ಹಾಗಾದರೆ ನಾವು ಇದರಲ್ಲಿ ಪೀರಿಯಡ್ಸ್ ಮಿಸ್ ಆಗೋಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಸಿಮ್ಟಮ್ಸ್ ಇರುತ್ತೆ ಅಂತ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೊದಲನೇದಾಗಿ ನೋಡೋದಾದರೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ. ಅಂದರೆ ವಾಮಿಟಿಂಗ್ ಬರೋ ಥರ ಅಂತ ಅನಿಸುತ್ತೆ, ಬಟ್ ವಾಮಿಟಿಂಗ್ ಬರೋದಿಲ್ಲ. ಇದು ಬೆಳಗ್ಗೆನೇ ಇರಬೇಕು ಅಂತ ಏನಿಲ್ಲ, ಹೋಲ್ ಡೇ ನಿಮಗೆ ವಾಮಿಟಿಂಗ್ ಬರೋ ಥರ ಆಗುತ್ತೆ. ಕೆಲವೊಬ್ಬರು ವಾಮಿಟ್ ಕೂಡ ಮಾಡ್ತಾರೆ, ಆದರೆ ಇನ್ನು ಕೆಲವರಿಗೆ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಅಂದರೆ ಕೆಲವರಿಗೆ ವಾಮಿಟಿಂಗ್ ಆಗಿಬಿಡುತ್ತೆ, ಒಬ್ಬೊಬ್ಬರಿಗೆ ವಾಮಿಟ್ ಬರೋ ಥರ ಅಂತ ಅನಿಸುತ್ತೆ, ಆದರೆ ವಾಮಿಟಿಂಗ್ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಸಿಮ್ಟಮ್ ನೋಡೋದಾದರೆ ಫ್ರೀಕ್ವೆಂಟ್ ಯೂರಿನೇಷನ್. ಯಾವಾಗಲೂ ಪದೇ ಪದೇ ಯೂರಿನ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಡೈಲಿ ತುಂಬಾ ಯೂರಿನ್ ಮಾಡಬೇಕು ಅಂತ ಅನಿಸುತ್ತೆ. ಇದನ್ನು ಕೂಡ ನೀವು ಮೇಯ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟು ಸಿಮ್ಟಮ್ ನೋಡೋದಾದರೆ ವೈಟ್ ಡಿಸ್ಚಾರ್ಜ್. pregnancy ಇದ್ದೀರಾ ನೀವು ಅಂತ ಅಂದರೆ ಈ ಥರ ಮಿಲ್ಕಿ ವೈಟಲ್ಲಿ ಹಾಗೆಯೇ ತಿಕ್ಕಾಗಿ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಈ ಥರ ಮಿಲ್ಕಿ ವೈಟ್ ಮತ್ತು ತುಂಬಾ ತಿಕ್ಕಾಗಿ ಇದ್ದರೆ ಅದು pregnancy ಲಕ್ಷಣ ಅಂತ ಹೇಳ್ಬೋದು. ಇದನ್ನು ನೀವು ಮೇಯ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಸಿಮ್ಟಮ್ ನೋಡೋದಾದರೆ ವಿಪರೀತ ತಲೆನೋವಿರುತ್ತೆ. ಕೆಲವೊಬ್ಬರಿಗೆ ತಲೆನೋವಿರುತ್ತೆ, ಇನ್ನು ಕೆಲವೊಬ್ಬರಿಗೆ ತಲೆ ಸುತ್ತಿರುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಒಬ್ಬೊಬ್ರಿಗೆ ಮುಂಚೆನೇ ಇದು ಕಾಣಿಸ್ಕೊಳ್ಳುತ್ತೆ, ಒಬ್ಬೊಬ್ಬರಿಗೆ ಪೀರಿಯಡ್ಸ್ ಮಿಸ್ ಆದಮೇಲೆ ಇದು ಕಾಣಿಸ್ಕೊಳ್ಳುತ್ತೆ. ಈ ಲಕ್ಷಣನೂ ಅಷ್ಟೇ ನೀವು ತುಂಬಾ ಗಮನಿಸಬೇಕಾಗತ್ತೆ. ಈ ಲಕ್ಷಣದಿಂದ ನಿಮಗೆ ಗೊತ್ತಾಗುತ್ತೆ pregnant ಇದ್ದೀರಾ ಇಲ್ವಾ ಅಂತ. ನೆಕ್ಸ್ಟ್ ಸಿಮ್ಟಮ್ ನೋಡೋದಾದರೆ ಮೂಡ್ ಸ್ವಿಂಗ್ಸ್. ಯಾವುದಕ್ಕೂ ನಿಮಗೆ ಮೂಡ್ ಇರೋದಿಲ್ಲ, ಸುಮ್ಮ ಸುಮ್ಮನೆ ಕೋಪ ಬರ್ತಾ ಇರುತ್ತೆ, ಹಾಗೆಯೇ ಸುಮ್ಮ ಸುಮ್ಮನೆ ಬೇಜಾರು ಕೂಡ ಆಗ್ತಾ ಇರುತ್ತೆ. ಹಾಗೆಯೇ ಸುಮ್ಮನೆ ಕುತ್ಕೊಂಡು ಅಳೋದಾಗಿರ್ಬೋದು, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಸುಮ್ಮ ಸುಮ್ಮನೆ ಕಿರ್ಚೋದಾಗಿರ್ಬೋದು, ಈ ಥರ ಎಲ್ಲ ಆಗುತ್ತೆ. ಇದನ್ನು ಕೂಡ ನೀವು ಮೇಯ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲ ಯಾಕಪ್ಪ ಆಗುತ್ತೆ ಅಂತ ಅಂದರೆ ನಾವು pregnancy ಕನ್ಫರ್ಮ್ ಇದ್ದೀವಿ, ನಾವು pregnant ಇದ್ದೀವಿ ಅಂದ ತಕ್ಷಣವೇ ನಮ್ಮ ಬಾಡಿನಲ್ಲಿ ಒಂದು ಪ್ರೊಜೆಸ್ಟರಾನ್ ಹಾರ್ಮೋನ್ ಅಂತ ಉತ್ಪತ್ತಿಯಾಗುತ್ತೆ. ಆ ಪ್ರೊಜೆಸ್ಟರಾನ್ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮಗೆ ಈ ಥರ ಮೂಡ್ ಸ್ವಿಂಗ್ಸ್ ಆಗಿರಬಹುದು, ಹಾಗೆಯೇ ಏನೋ ಒಂಥರ ಲೇಸಿನೆಸ್ ಆಗಿರಬಹುದು, ಏನು ಮಾಡೋಕ್ಕೆ ಮನಸ್ಸೇ ಇರಲ್ಲ, ಮೂಡಿರಲ್ಲ, ಈ ಥರ ಎಲ್ಲ ಆ ಪ್ರೊಜೆಸ್ಟರಾನ್ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುತ್ತೆ. ನೆಕ್ಸ್ಟ್ ಸಿಂಪ್ಟಮ್ ನೋಡೋದಾದರೆ ಕೆಳಗಡೆ ಹೊಟ್ಟೆ ತುಂಬಾ ಪೇನ್ ಬರುತ್ತೆ. ಅಂದರೆ ನಿಮ್ಮದು ಪೀರಿಯಡ್ಸ್ ಆಗುವಷ್ಟು ಪೇನ್ ಏನು ಬರೋದಿಲ್ಲ, ನಾರ್ಮಲಾಗಿ ಪೇನ್ ಬರುತ್ತೆ. ಈ ಥರ ಯಾಕಪ್ಪ ಪೇನ್ ಬರುತ್ತೆ ಅಂತ ಹೇಳೋದಾದರೆ, ನಾವು pregnancy ಇದ್ದೀವಿ ಅಂದ ತಕ್ಷಣವೇ ನಮ್ಮ ಯೂಟ್ರಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ತುಂಬಾ ಜಾಸ್ತಿಯಾಗಿ ಆಗ್ತಾ ಇರುತ್ತೆ. ಸೊ ಆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ಈ ಥರ ಕೆಳಗಡೆ ಹೊಟ್ಟೆ ತುಂಬಾ ಪೇನ್ ಬರುತ್ತೆ. ಹಾಗೆ ಕೆಲವರಿಗೆ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತ ಹೇಳೋದಾದರೆ ಸ್ವಲ್ಪ ಬ್ರೌನಿಷ್ ಥರ ಬ್ಲೀಡಿಂಗ್ ಡಿಸ್ಚಾರ್ಜ್ ಆಗುತ್ತೆ. ಈ ಡಿಸ್ಚಾರ್ಜ್ ನಿಮಗೆ ಒಂದು ಟೂ ಡೇಸ್ ಇರುತ್ತೆ. ಹಾಗೆಯೇ ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳೋದಾದರೆ ಬರೀ ಹೊಟ್ಟೆ ನೋವಿರುತ್ತೆ ಅಷ್ಟೇ, ಅವ್ರಿಗೆ ಯಾವುದೇ ರೀತಿ ಬ್ಲೀಡಿಂಗ್ ಡಿಸ್ಚಾರ್ಜ್ ಆಗೋದಿಲ್ಲ. ಇದನ್ನು ಕೂಡ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟ್ ಸಿಂಪ್ಟಮ್ ನೋಡೋದಾದರೆ ತುಂಬಾ ನಿದ್ದೆ ಬರುತ್ತೆ. ಹಾಗೆಯೇ ತುಂಬಾ ಲೇಸಿನೆಸ್ಸು, ಏನು ಕೆಲಸ ಮಾಡಲಿಕ್ಕೆ ಮೂಡಿರೋದಿಲ್ಲ, ಈ ಥರ ಯಾವಾಗಲೂ ಮಲ್ಕೊಳ್ಳೋಣ ಅಂತ ಅನ್ ಅನಿಸುತ್ತೆ. ಹಾಗೆಯೇ ಇನ್ನು ಕೆಲವರಿಗೆ ನಿದ್ದೆನೇ ಬರೋದಿಲ್ಲ, ತುಂಬಾ ನಿದ್ದೆ ಮಾಡ್ತಾ ಇರ್ತಾರೆ, ಬಟ್ ಆ ಟೈಮಲ್ಲಿ pregnancy ಇದ್ದೀರಾ ಅನ್ನೋ ಟೈಮಲ್ಲಿ ಆ ನಿದ್ದೆನೇ ಬರೋದಿಲ್ಲ, ಯಾವುದಕ್ಕೂ ಮೂಡಿರೋದಿಲ್ಲ, ಆರಾಮಾಗಿ ಮಲ್ಕೊಳ್ಳೋಣ ಅಂತ ಕೆಲವರಿಗೆ ಅನಿಸಿದ್ರೆ, ಇನ್ನು ಕೆಲವರಿಗೆ ನಿದ್ದೆನೇ ಬರೋದಿಲ್ಲ, ನಿದ್ದೆ ಬರ್ತಾ ಇಲ್ವಲ್ಲ ಅಂತ ಒದ್ದಾಡ್ತಾ ಇರ್ತಾರೆ. ಇದನ್ನು ಕೂಡ ನೀವು ಡೀಪಾಗಿ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟ್ ಸಿಂಪ್ಟಮ್ ನೋಡೋದಾದರೆ ಬ್ರೆಸ್ಟ್ ಬ್ರೆಸ್ಟಲ್ಲಿ ತುಂಬಾ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಬ್ರೆಸ್ಟ್ ಹೆವಿನೆಸ್ಸು, ಬ್ರೆಸ್ಟ್ ಟೆಂಡರ್ನೆಸ್ಸು ಈ ಥರ ಎಲ್ಲ ಆಗುತ್ತೆ. ಆ ಬ್ರೆಸ್ಟಲ್ಲಿ ನಿಮಗೆ ನಿಪ್ಪಲ್ಲಲ್ಲಿ ಕಲರು ತುಂಬಾ ಡಾರ್ಕಾಗಿ ಚೇಂಜ್ ಆಗುತ್ತೆ. ಹಾಗೆಯೇ ನಿಪ್ಪಲಿನ ಸುತ್ತಲೂ ನಿಮಗೆ ಕೆಲವೊಂದು ಚಿಕ್ಕ ಚಿಕ್ಕ ಗುಳ್ಳೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾಕಪ್ಪ ಈ ಥರ ಆಗುತ್ತೆ ಅಂತ ಹೇಳೋದಾದರೆ, ನಿಮ್ಮ ಬ್ರೆಸ್ಟಲ್ಲಿ ನೀವು pregnancy ಇದ್ದೀರಾ ಅಂದ ತಕ್ಷಣವೇ ನಿಮ್ಮ ಬ್ರೆಸ್ಟಲ್ಲಿ ಹಾಲು ಉತ್ಪಾದನೆ ಆಗಲಿಕ್ಕೆ ಅದು ತಯಾರಿ ಮಾಡ್ಕೊಂಡಿರುತ್ತೆ. ಅದರಿಂದ ನಿಮಗೆ ಬ್ರೆಸ್ಟು ಪೇಯ್ನ್ ಆಗಿರಬಹುದು, ಹಾಗೆ ಟೆಂಡರ್ನೆಸ್ ಆಗಿರ್ಬೋದು, ಹೆವಿನೆಸ್ ಆಗಿರ್ಬೋದು, ಅದೆಲ್ಲ ಕಾಣಿಸ್ಕೊಳ್ಳುತ್ತೆ. ಇದನ್ನು ಕೂಡ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ.
ಈ ಸಿಂಪ್ಟಮ್ಗಳೆಲ್ಲ ನಿಮಗೆ ಪೀರಿಯಡ್ಸ್ ಮಿಸ್ ಆಗೋಕ್ಕಿಂತ ಮುಂಚೆನೇ ಕಾಣಿಸ್ಕೊಳ್ಳುತ್ತೆ. ಅಂದರೆ ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ ಮುಂಚೆನೇ ಕಾಣಿಸ್ಕೊಳ್ಳುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ ಸ್ವಲ್ಪ ದಿನ ಆದಮೇಲೆ ಕಾಣಿಸ್ಕೊಳ್ಳುತ್ತೆ. ಹಾಗೆಯೇ ನೀವು ಪೀರಿಯಡ್ಸ್ ಮಿಸ್ ಆದಮೇಲೆ ನೀವು pregnancy ಟೆಸ್ಟನ್ನು ಮನೆಯಲ್ಲೇ ಮಾಡ್ಕೊಳ್ಬೇಕಾಗತ್ತೆ. pregnancy ಟೆಸ್ಟಲ್ಲಿ ನಿಮಗೆ ಪಾಸಿಟಿವ್ ಬಂದರೆ ನೀವು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ಡಾಕ್ಟ್ರು ನಿಮಗೆ ಚೆಕ್ ಮಾಡಲಿಕ್ಕೆ ಹೇಳ್ತಾರೆ, ಅಲ್ಲಿ ಕೂಡ ನೀವು ಚೆಕ್ ಮಾಡಿಸ್ಬೇಕಾಗತ್ತೆ. ಅಕಸ್ಮಾತ್ ನೆಗೆಟಿವ್ ಬರ್ತಾ ಇದೆ ಅಂತಂದರೆ ನೀವು ಈ ಸಿಂಪ್ಟಮ್ಸ್ ಎಲ್ಲ ಇದ್ದರೆ ನೀವು ಪೀರಿಯಡ್ಸ್ ಮಿಸ್ ಆಗಿ ಒಂದು ವಾರ ಆದಮೇಲೆ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಇದರಲ್ಲಿ ಚೆಕ್ ಮಾಡೋದ್ರಲ್ಲಿ ನಿಮಗೆ ಲೈಟ್ ಲೈನ್ ಏನಾದರೂ ಬಂತು ಅಂತ ಅಂದರೆ ನೀವು ಇನ್ನೂ ಒಂದು ವಾರ ಬಿಟ್ಟು ಚೆಕ್ ಮಾಡಿದ್ರೆ ಆಮೇಲೆ ನಿಮಗೆ ಅದರಲ್ಲಿ ಡಾರ್ಕ್ ಕಲರ್ ತೋರಿಸುತ್ತೆ. ಅಕಸ್ಮಾತ್ ನಿಮಗೆ ಒಂದು ವಾರ ಆದಮೇಲೂ ಕೂಡ ನಿಮಗೆ ಲೈಟ್ ಲೈನೇ ಬಂತು ಅಂತ ಅಂದರೆ ನೀವು ಏನು ಮಾಡಬೇಕಾಗತ್ತೆ ಅಂತ ಹೇಳೋದಾದರೆ ಡಾಕ್ಟ್ರ್ ಹತ್ರ ಹೋಗಿ ನೀವು ಅಲ್ಲಿ ಒಂದು ಬ್ಲಡ್ ಟೆಸ್ಟನ್ನು ಡಾಕ್ಟ್ರು ಬರ್ಕೊಡ್ತಾರೆ. ಆ ಬ್ಲಡ್ ಟೆಸ್ಟನ್ನು ನೀವು ಮಾಡಿಸ್ಬೇಕಾಗತ್ತೆ. ಯಾಕೆ ಆ ಥರ ಲೈಟ್ ಲೈನ್ ಬರುತ್ತೆ ಅಂತ ಹೇಳೋದಾದರೆ ನಿಮ್ಮ ಬಾಡಿನಲ್ಲಿ ಎಚ್ ಸಿ ಜಿ ಲೆವೆಲ್ ಅಂತ ಇರುತ್ತೆ. ಆ ಎಚ್ ಸಿ ಜಿ ಲೆವೆಲ್ ಏನಾದರೂ ಕಮ್ಮಿ ಏನಾದರೂ ಆದರೆ ನಿಮಗೆ ಆ ಥರ ಲೈಟ್ ಲೈನ್ ತೋರಿಸುತ್ತೆ. ಸೊ ನೀವು ಪಾಸಿಟಿವ್ ಬಂದ್ರೂ ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ, ನೆಗೆಟಿವ್ ಬಂದ್ರೂ ಈ ಸಿಂಪ್ಟಮ್ ಎಲ್ಲ ಇದ್ದು ನೆಗೆಟಿವ್ ಬಂದ್ರೂ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಹಾಗೆಯೇ ಲೈಟ್ ಲೈನ್ ಬಂದರೂ ಕೂಡ ನೀವು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದು ಉತ್ತಮ ಅಂತಲೇ ಹೇಳಬಹುದು. ಈ ಥರ ಸಿಂಪ್ಟಮ್ಗಳೆಲ್ಲ ನಿಮಗೆ ಕಾಣಿಸ್ಕೊಂಡಿದ್ರೆ pregnancy ಟೆಸ್ಟನ್ನು ನೀವು ಮಿಸ್ ಮಾಡ್ದೇ ಮನೆಯಲ್ಲೇ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ನೆಗೆಟಿವ್ ಬಂದರೂ ಕೂಡ ನೀವು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಡಾಕ್ಟ್ರಿಗೆ ಈ ಥರ ಸಿಂಪ್ಟಮ್ಸ್ ಇದೆ ಅಂತೆಲ್ಲ ಹೇಳಿ ನೀವು ಚೆಕ್ ಮಾಡಿಸ್ಕೊಳ್ಬೋದು. ಆ ಡಾಕ್ಟ್ರು ನಿಮಗೆ ಈ ಥರ ಒಂದು ಬ್ಲಡ್ ಟೆಸ್ಟನ್ನು ಬರ್ಕೊಡ್ತಾರೆ. ಆ ಬ್ಲಡ್ ಟೆಸ್ಟಲ್ಲಿ ನಿಮಗೆ pregnancy ಇದ್ದೀರಾ ಇಲ್ವಾ ಅಂತ ಕನ್ಫರ್ಮ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿರೋ ಈ ಎಂಟು ಲಕ್ಷಣಗಳನ್ನ ನೀವು ಮನೆಯಲ್ಲೇ ಚೆಕ್ ಮಾಡ್ಕೊಳ್ಬಹುದು. ಹಾಗೆಯೇ ಮನೆಯಲ್ಲೇ ನೀವು ಈ ಥರ ಟೆಸ್ಟ್ ಕೂಡ ಮಾಡ್ಕೊಳ್ಬಹುದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.